Audio Jungle.
ಅಪಘಾತವೊಂದರಲ್ಲಿ ಸಾವನ್ನಪ್ಪಿದ ಬಾಲಕಿಯ ಅಂಗಾಂಗ ದಾನ ಮಾಡಲು ಒಪ್ಪಿದ ಪೋಷಕರ ದೃಢ ನಿರ್ಧಾರ ಶ್ಲಾಘನೀಯವಾಗಿದ್ದು, ಇದರಿಂದ ಆರು ಜನರ ಪ್ರಾಣ ಉಳಿದಂತಾಗಿದೆ ಎಂದು ಹಿಮ್ಸ್ ನಿರ್ದೇಶಕರಾದ ಡಾಕ್ಟರ್ ರಾಜಣ್ಣ ತಿಳಿಸಿದ್ದಾರೆ. ನಗರದ ಹಿಮ್ಸ್ ನಿರ್ದೇಶಕರ ಸಭಾಂಗಣದಲ್ಲಿ ಮಾಧ್ಯಮಕ್ಕೆ ಮಾಹಿತಿ ನೀಡಿದ ಅವರು, ಏಳನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿವೇಕಾನಂದ ಶಾಲೆಯಲ್ಲಿ ಶಿಕ್ಷಣ ಪಡೆಯುತ್ತಿರುವ ಬಾಲಕಿ ಚಂದನ ಹದಿಮೂರು ವರ್ಷ ಎಂಬುವಳು ಜುಲೈ ಇಪ್ಪತ್ಮೂರರಂದು ತಿಪಟೂರಿನಲ್ಲಿ ರಸ್ತೆ ಅಪಘಾತವಾಗಿದ್ದು ತಿಪಟೂರು ಆಸ್ಪತ್ರೆಯಲ್ಲಿ ದಾಖಲಾಗಿದ್ದರು. ಅಲ್ಲಿಂದ ಹೆಚ್ಚಿನ ಚಿಕಿತ್ಸೆಗಾಗಿ ಹಾಸನದ ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲಾಗಿ ಇವರ ಮೆದುಳು ನಿಷ್ಕ್ರಿಯಗೊಂಡಿದ್ದು, ಅವರ ಹೃದಯ, ಲಿವರ್, ಕಿಡ್ನಿ ಮತ್ತು ಇತರ ಅಂಗಾಂಗಗಳು ಉತ್ತಮವಾಗಿ ಕೆಲಸ ಮಾಡುತ್ತಿದ್ದರಿಂದ ಅವರು ಅತ್ಯಂತ ನೋವು ಮತ್ತು ದುಃಖದ ಸಮಯದಲ್ಲಿಯೂ ಸಹ ಸ್ವಯಂ ಅಂಗದಾನ ಮಾಡಲು ಒಪ್ಪಿಗೆ ನೀಡಿದರು. ಜುಲೈ ಇಪ್ಪತ್ತೇಳರಂದು ರೋಗಿಯನ್ನು ಹಿಮ್ಸ್ ಆಸ್ಪತ್ರೆಗೆ ಸ್ಥಳಾಂತರ ಮಾಡಿ ಅಂಗಾಂಗ ದಾನಕ್ಕೆ ಸಂಬಂಧಿಸಿದ ಎಲ್ಲ ಪ್ರಕ್ರಿಯೆಗಳನ್ನು ಮಾಡಲಾಯಿತು. ಸೋಮವಾರದಂದು ಬೆಳಗ್ಗೆ ಮೂರು ಮೂವತ್ತರಿಂದ ಆರು ಮೂವತ್ತರ ತನಕ ಅಂಗಾಂಗ ಪಡೆಯುವ ಪ್ರಕ್ರಿಯೆ ನಡೆದಿರುತ್ತದೆ. ಈ ಅಂಗಾಂಗ ದಾನವು ಹಿಮ್ಸ್ ಸಂಸ್ಥೆಯಲ್ಲಿ ಹಾಗೂ ಹಾಸನ ಜಿಲ್ಲೆಯಲ್ಲಿ ಪ್ರಪ್ರಥಮ ಬಾರಿಗೆ ನಡೆದಿರುತ್ತದೆ. ಈ ಹಿಂದೆ ಹಲವು ಬಾರಿ ಹಿಮ್ಸ್ ತಂಡವು ಪ್ರಯತ್ನ ನಡೆಸಿದರೂ ಸಫಲವಾಗಿರಲಿಲ್ಲ. ತದನಂತರ ಹಿಮ್ಸ್ ತಂಡದ ಅರವಳಿಕೆ ವಿಭಾಗದ ತಜ್ಞರ ಅವಿರತ ಪ್ರಯತ್ನ ಮತ್ತು ಜೀವನ ಸಾರ್ಥಕ ಸಹಯೋಗದೊಂದಿಗೆ ಡಾಕ್ಟರ್ ರಾಜೇಗೌಡ ಇವರ ನೇತೃತ್ವದಲ್ಲಿ ಯಶಸ್ವಿಯಾಗಿ ಶಸ್ತ್ರಚಿಕಿತ್ಸೆ ನಡೆಸಲಾಯಿತು ಎಂದರು. ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆ ಮಾತ್ರ ಇದಕ್ಕೆ ಅವಕಾಶ ಹಿಮ್ಸ್ ಪಡೆದಿದೆ. ಹಿಮ್ಸ್ ಮೊದಲ ಬಾರಿಗೆ ಟ್ರಾನ್ಸ್ಪ್ಲಾಂಟ್ ಮಾಡುವುದರ ಜೊತೆಯಲ್ಲೇ ಮೊದಲು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸರ್ಕಾರಿ ಆಸ್ಪತ್ರೆಯ ವೈದ್ಯರ ಸಲಹೆ ಪಡೆದು ಶಸ್ತ್ರಚಿಕಿತ್ಸೆ ಮಾಡಲಾಗಿದೆ. ಕಿಡ್ನಿ ಮತ್ತು ಲಿವರ್ ವಿಫಲ ಆಗಿರುವ ರೋಗಿಗಳಿಗೆ ಜೋಡಣೆ ಮಾಡಲು ಅತಿ ಶೀಘ್ರದಲ್ಲಿ ಈ ಅಂಗಾಂಗಗಳನ್ನು ಕಳುಹಿಸಿಕೊಡಲಾಗುವುದು. ಇದರಿಂದಾಗಿ ಕುಮಾರಿ ಚಂದನರವರ ತಂದೆ ವಸಂತ್ ಕುಮಾರ್ ತಂದೆ ತಾಯಿಗಳು ತಮ್ಮ ಮಗಳನ್ನು ಬೇರೆಯವರ ಮೂಲಕ ನೋಡಬಹುದು ಮತ್ತು ಇದರ ಈ ಉದಾರತೆಯಿಂದಾಗಿ ಅಂಗಾಂಗ ದಾನ ಪಡೆದ ಕುಟುಂಬಗಳು ತಮ್ಮ ಮನೆಯಲ್ಲಿ ಹೊಸ ಬೆಳಕು ಕಾಣಲಿದ್ದಾರೆ. ಈ ಮೂಲಕ ಕುಮಾರಿ ಚಂದನ ತಂದೆ ತಾಯಿಗಳು ಬೇರೆ ಕುಟುಂಬದವರಿಗೆ ಹೊಸ ಜೀವನ ಮತ್ತು ಹೊಸ ಬೆಳಕು ನೀಡಿ ಸಮಾಜಕ್ಕೆ ಮಾದರಿಯಾಗಿದ್ದಾರೆ ಎಂದು ಶ್ಲಾಘಿಸಿದರು. ಅಂಗಾಂಗಗಳನ್ನು ದಾನ ಮಾಡಿದರೆ ಮುಕ್ತಿ ಸಿಗುವುದಿಲ್ಲ ಎನ್ನುವ ಮೂಢನಂಬಿಕೆ ಜನರಲ್ಲಿ ಬೇರೂರಿದ್ದು ಅನೇಕರು ದಾನ ಮಾಡಲು ಬರುವುದಿಲ್ಲ. ಈ ರೀತಿ ಆರ್ಗನೈಸ್ಡ್ ಡೊನೇಟರ್ ಎಲ್ಲರ ಮುಂದೆ ಬಂದರೆ ಒಬ್ಬರಿಂದ ಎಂಟು ಮಂದಿ ಉಳಿಯಬಹುದು. ಹೆಚ್ಚಿನ ಪ್ರಮಾಣದಲ್ಲಿ ಸಾರ್ವಜನಿಕರು ಸ್ಪಂದಿಸಬೇಕು. ಐದು ಆರ್ಗನ್ಗಳನ್ನು ದಾನ ಮಾಡಿದ ಪೋಷಕರಿಗೆ ಅವರ ಸಂಬಂಧಿಕರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ ಎಂದು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಪ್ರಾಂಶುಪಾಲ ಡಾಕ್ಟರ್ ಬಿಸಿ ರವಿಕುಮಾರ್, ಆಡಳಿತಾಧಿಕಾರಿ ರೇಖಾ, ಅರವಳಿಕೆ ಮುಖ್ಯಸ್ಥ doctor Hanumanthappa, doctor Ramanath, Raghavendra Prasad, doctor Anupama, doctor Vishwanath, doctor Alesh ಇತರರು ಉಪಸ್ಥಿತರಿದ್ದರು. T V forty six Malenadu news, Hassan.
Control ಇರಲ್ಲ. ಕಂಟ್ರೋಲ್ ಮಾಡೋಕ್ಕೆ ಬ್ರೈನೇ ಮಾಸ್ಟರ್. ಸೊ ಹಾಗಾಗಿ ಅವರು ಒಂದು ಉತ್ತಮ ಉದಾಹರಣೆ ಆಗಿದ್ದರು ಅಂಗಾಂಗಗಳ ದಾನ ಮಾಡಲಿಕ್ಕೆ. ಅದನ್ನು ಅವರ ಪೇರೆಂಟ್ಸು ಒಪ್ಪಿಗೆ ಕೊಟ್ಟು ಅರ್ಥ ಮಾಡಿಕೊಂಡು ನಮ್ಮ ಜೊತೆ ಸಹಕರಿಸಿ, ಸೋಟೋ ಅಂತ ಹೇಳ್ತೀವಿ, State Organ and Tissue Transfer Organisation. ಮೊದಲು ಅದಕ್ಕೆ ಜೀವ ಸಾರ್ಥಕತೆ ಅಂತ ಹೆಸರಿತ್ತು. ಇದನ್ನು ಲೀಗಲೈಸ್ ಮಾಡಿದ್ದಾರೆ. ಮೊದಲೆಲ್ಲ ಟ್ರಾ ಆರ್ಗನ್ ಟ್ರಾನ್ಸ್ಪ್ಲಾಂಟ್ಗೆ ಸ್ವಲ್ಪ ತೊಂದರೆಗಳಿತ್ತು, ಕಾನೂನು ತೊಡಕುಗಳಿತ್ತು. ಅದನ್ನೆಲ್ಲ ಸರ್ಕಾರ ಕ್ಲಿಯರ್ ಮಾಡಿ ಸೋಟೋವನ್ನು ಆರ್ಗನೈಸೇಷನ್ ಮಾಡಿ ಅದು ಎಲ್ಲ ಒಂದು ವ್ಯವಸ್ಥಿತವಾಗಿ ಗೈಡ್ಲೈನ್ಸ್ ಮೂಲಕನೇ ಆಗ್ತಾ ಇದೆ.
ಮೂರು ಜನ ಮೂರು ಜನ ಮಕ್ಕಳು, ಇವಳು ದೊಡ್ಡವರು, ಇನ್ನಿಬ್ರು ಒಂಬತ್ತು ವರ್ಷ. ಗಂಡು, ಟೋಟಲ್
ಪೇರೆಂಟ್ ವಸ್ ವಸಂತ ಕುಮಾರ್ ಅವರು, ಅವ್ರ ತಂದೆ ಹೆಸರು. ಅವರು ತಿಪಟೂರು ತಾಲೂಕು, ಹಳೆ ಪಾಳ್ಯ ಅಂತ ಕೊಟ್ಟಿದ್ದಾರೆ. ಹಳೆಯ ಪಾಳ್ಯ.
ಇಪ್ಪತ್ತೇಳು.
ಇಪ್ಪತ್ತೇಳು.
ಇಪ್ಪತ್ತೇಳು ಮಧ್ಯಾಹ್ನ ಆಗಿದೆ. ನಮ್ಮಲ್ಲಿ ಅನಸ್ತೀಶಿಯಾದವರು ಮತ್ತು ಫಿಸಿಷಿಯನ್.
ಸತತವಾಗಿ ಶ್ರಮವಹಿಸಿ ರಾತ್ರಿ ಮತ್ತು ನಿನ್ನೆ ಫಾರ್ಟಿ ಏಯ್ಟ್ ಅವರ್ಸು ಕೆಲಸ ಮಾಡಿ, ತಂಡೋಪತಂಡವಾಗಿ ಕೆಲಸ ಮಾಡಿ ಈ ಕೆಲಸನ ಒಂದು ಉತ್ತಮವಾಗಿ ಔಟ್ಕಮ್ ಬರಲಿಕ್ಕೆ ಸಹಾಯ ಮಾಡಿದ್ದಾರೆ. ಅದೇ ರೀತಿ ಕೆಲವು ಸಾರ್ವಜ ಪ್ರೈವೇಟ್ ಹಾಸ್ಪಿಟ್ಲಿಂದನೂ ಕನ್ಸಲ್ಟೆಂಟ್ ಒಪಿನಿಯನ್ ತಗೊಂಡು ನಾವು ಮಾಡಿದ್ವಿ. ಆಯ್ತು, ಬೇರೆ ಏನಾದರೂ ಕ್ವಶನ್ ಇದೆ? ಸಮಾಜಕ್ಕೆ ಒಂದು ಉತ್ತಮ ಉದಾಹರಣೆ ಆಗಿದೆ. ಎಲ್ಲರಿಗೂ ಇದು ಅವೇರ್ನೆಸ್ ಬರಲಿ ಅಂತ ಒಂದು ಉದ್ದೇಶಕ್ಕೋಸ್ಕರ ಈ ಪ್ರೆಸ್ ಮೀಟ್ ಕರೆದಿದ್ದು.
ಸಾರ್
ಬೇರೆ ಯಾವುದೇ ಒಂದು ವೈಯಕ್ತಿಕವಾಗಲಿ ಅಥವಾ ಸಂಸ್ಥೆ.
ಸಾರ್ವಜನಿಕರಲ್ಲಿ ಒಂದು ವಿನಂತಿ ಏನು ಅಂತಂದ್ರೆ, ಈಗ ಆರ್ಗನ್ ಡೊನೇಷನ್ ಕೊಡೋಕೆ ನೋಡಿ, ಹದಿಮೂರು ವರ್ಷದ ಮಗುನೇ ಮುಂದೆ ಬಂದು ಅಂತಂದಾಗ ಎಲ್ಲರೂ ಅಡಲ್ಟ್ಸ್ ಇರ್ಬೋದು, ಎಲ್ಲರೂ ಕೂಡ ಮುಂದೆ ಬಂದ್ರೆ ನಮಗೆ ಜಾಸ್ತಿ ಪ್ರಮಾಣದಲ್ಲಿ ಆರ್ಗನ್ ಸಿಗ್ತವೆ. ಸುಮಾರು ಜನರಲ್ಲಿ ನಾವು ಜನರಿಗೆ ಜೀವನ ಉಳಿಸ್ಬೋದು. ಒಬ್ಬ ಮನುಷ್ಯನಿಂದ ಎಂಟು ಜನರನ್ನ ಉಳಿಸೋ ಅವರಲ್ಲಿ ಇದು ಒಂದು ಪ್ರಚಾರ ಆಗಬೇಕು, ಹೆಚ್ಚಿನ ಪ್ರಮಾಣದಲ್ಲಿ ಸಾರ್ವಜನಿಕರು ಸ್ಪಂದಿಸಬೇಕು. ಯಾಕಂದ್ರೆ ಸಾಮಾನ್ಯವಾಗಿ ಏನಂತ ಮರಣದ ಹಂತದಲ್ಲಿರುವಾಗ ಜನರು ಏನ್ ಮಾಡ್ತಾರೆ, ಆರ್ಗನ್ಸ್ ಕೊಡೋದಿಲ್ಲ, ಕೊಟ್ರೆ ಅವರು ಸ್ವರ್ಗಕ್ಕೆ ಹೋಗೋದಿಲ್ಲ, ಆ ಥರ ಎಲ್ಲ ತಪ್ಪು ಭಾವನೆಗಳಿರ್ತದೆ. ಬಟ್ ನಾವು ಆರ್ಗನ್ಸ್ ಸ್ವರ್ಗಕ್ಕೆ ತಗೊಂಡು ಹೋಗೋ ಅವಶ್ಯಕತೆ ಇರೋದಿಲ್ಲ, ಅದು ದೇವ್ರಿಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಆದ್ರಿಂದ ಇಲ್ಲಿ ನಾವು ಆರ್ಗನ್ಸ್ ಡೊನೇಷನ್ ಮಾಡಿದ್ರೆ ಎಂಟು ಜನರ ಜೀವನ ಉಳಿಸ್ಬೋದು. ಆ ಮಗು ನೋಡಿ ನಿನ್ನೆ ಐದು ಆರ್ಗನ್ಸ್ ಕೊಟ್ಟಿದೆ, ಐದು ಜನರನ್ನ ನಾವು ಜೀವ ಉಳಿಸ್ದಂಗೆ ಆಯ್ತಿಲ್ಲ. ಸೊ ಅದರಿಂದ ಆ ಮಗುವಿನ ಪೇರೆಂಟ್ಸ್ಗೂ ಮತ್ತು ಅವರೆಲ್ಲ ರಿಲೇಟಿವ್ಸ್ಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತೀವಿ. ಅದೇ ರೀತಿ ಕಳೆದ ಎರಡು ಮೂರು ದಿನಗಳಿಂದ ನಮ್ಮ ಆಸ್ಪತ್ರೆ ಎಲ್ಲ ಸಿಬ್ಬಂದಿಗಳು, ಅರವಳಿಕೆ ತಜ್ಞರು ಇರ್ಬೋದು, ವೈದ್ಯಕೀಯ ತಜ್ಞರು ಇರ್ಬೋದು, ಸರ್ಜನ್ಸ್ ಇರ್ಬೋದು, ಪೀಡಿಯಾಟ್ರಿಕ್ಸ್ ಇರ್ಬೋದು, ರೇಡಿಯಾಲಜಿ ಡಿಪಾರ್ಟ್ಮೆಂಟ್ ಇರ್ಬೋದು, ಅದೇ ರೀತಿ O T staff, I C U staff ತುಂಬ ಕಷ್ಟಪಟ್ಟಿದ್ದಾರೆ. ಹಗಲು ರಾತ್ರಿ ನಿದ್ದೆ ಮಾಡದೇನೆ ತುಂಬ ಕಷ್ಟಪಟ್ಟಿದ್ದಾರೆ. ಅದೇ ಅದು ಫಲ ಕೊಟ್ಟಿದೆ. ಜೊತೆಗೆ ಈ ತಿಂಗಳು ನಾವು ಆ, ವಿಶ್ವ ಆ, ಅಂಗಾಂಗ ದಾನದ ಮಾಸಾಚರಣೆ ಮಾಡ್ತಿದ್ದೀವಿ. ಇದೇ ಸಂದರ್ಭದಲ್ಲಿ ಅಂಗಾಂಗ ದಾನ ಆಗಿರೋದು ಒಂದು ಸಂತೋಷಕರ ಸಂಗತಿ.